ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. Welcome to Nalina Mounesh cooking channel. ಬನ್ನಿ, ಇವತ್ತೊಂದು ನಾನು ಟಿಫನ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಏನು ಅಂದರೆ ಸೆಟ್ ದೋಸೆ ಹಾಗೂ ಬೀಟ್ರೂಟ್ ಗೊಜ್ಜು. ನೋಡಿ, ಸೆಟ್ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸ್ಮೂತಾಗಿ ಸಾಫ್ಟಾಗಿ ಕಲರ್ಫುಲ್ಲಾಗಿ ಬಂದಿದೆ. ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ನನ್ನ ಚಾನೆಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ, ಸ್ಮೂತಾಗಿ ಕಟ್ಟಾಗುತ್ತೆ ಅಂತಿದ್ದೀರಲ್ವ. ನೋಡಿ, ಇದನ್ನು ಬೀಟ್ರೂಟ್ ಗೊಜ್ಜು ಜೊತೆ ಸರ್ವ್ ಮಾಡ್ಕೋತಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಬನ್ನಿ ಈಗ ಇದನ್ನು ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಬನ್ನಿ ಈಗ ಸೆಟ್ ದೋಸೆ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ನಾನು ಸೊಸೈಟಿ ಅಕ್ಕಿನ ತೊಗೊಂಡಿದ್ದೀನಿ. ನೋಡಿ, ದೋಸೆ ಅಕ್ಕಿನೂ ತೊಗೋಬೋದು. ಈ ಸೊಸೈಟಿ ಅಕ್ಕಿಲೇ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ಈ ಗ್ಲಾಸಲ್ಲಿ 3 ಗ್ಲಾಸು ಅಕ್ಕಿ ಹಾಕೋತಾ ಇದ್ದೀನಿ. ನಾನು ಹೇಳ್ತಾ ಇರೋ ಅಳತೆಲಿ ಕರೆಕ್ಟಾಗಿ ಹಾಕ್ಕೊಳ್ಳಿ, ದೋಸೆ ಮಾತ್ರ ಸೂಪರಾಗಿ ಬರುತ್ತೆ. 2 ನೋಡಿ, ಈ ಗ್ಲಾಸಲ್ಲಿ ನಾನು 3 ಗ್ಲಾಸು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಅರ್ಧ ಗ್ಲಾಸು ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಉದ್ದಿನಬೇಳೆ ಅಥವಾ ಕಾಳು ಯಾವುದಾದ್ರೂ ಬರುತ್ತೆ. ನೋಡಿ, ಅರ್ಧ ಲೋಟ ಅಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು 2ರಿಂದ 3 ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. 1 ಸ್ಪೂನ್ ಬರುತ್ತೆ ಇದು. ಈ ಥರ ಒಂದು 3 ಸಲ 3 ಸ್ಪೂನ್ ಹಾಕೋತಾ ಇದ್ದೀನಿ. ಹಾಗೆಯೇ ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ಮೇಯ್ನಾಗಿ ಅರ್ಧ ಲೋಟ ಅಷ್ಟು ಅವಲಕ್ಕಿ ಹಾಕ್ಕೋತಾ ಇದ್ದೀನಿ. ಅವಲಕ್ಕಿ ಹಾಕೋದ್ರಿಂದ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಅರ್ಧ ಗ್ಲಾಸ್ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಸಪ್ರೇಟು ನೆನೆಸ್ಕೋತಾ ಇದ್ದೀನಿ. ನೋಡಿ, ಅವಲಕ್ಕಿನ ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇದು ಬೇಗನೆ ಸಾಫ್ಟ್ ಆಗಿಬಿಡುತ್ತೆ, ಹಾಗಾಗಿ ಇದನ್ನು ಸಪ್ರೇಟ್ ಹಾಕೋತಾ ಇದ್ದೀನಿ. ಇದು ರುಬ್ಬೋದಿನ್ನ 10 ನಿಮಿಷ ಅನ್ನೋಂಗೆ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಮತ್ತೆ ಒಂದು 3 ಸಲ 4 ಸಲ ಚೆನ್ನಾಗಿ ವಾಶ್ ಮಾಡಿ ನೆನೆಯೋಕ್ಕಿಡೋಣ. ಎಷ್ಟು ಚೆನ್ನಾಗಿ ತೊಳಿತೀವೋ ದೋಸೆ ಅಷ್ಟು ಕಲರಾಗಿ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಒಂದು 3ರಿಂದ 4 ಸಲ ತೊಳ್ಕೊಂಡು ಬರ್ತೀನಿ.
ನೋಡಿ, ಅಕ್ಕಿನ 3ರಿಂದ 4 ಸಲ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಬೆಳ್ಳಗಾಗಿದೆ ಅಂತ. ಈ ಥರ ಟ್ರಾನ್ಸ್ಪರೆಂಟಾಗಬೇಕು, ಅಷ್ಟು ಕ್ಲೀನಾಗಿ ತೊಳಿಬೇಕು. 3ರಿಂದ 4 ಸಲ ತೊಳೆದು ನೀರು ಹಾಕಿ ನೆನೆಯೋಕೆ ಇಟ್ಟಿದ್ದೀನಿ. ಹಾಗೆಯೇ ಅವಲಕ್ಕಿ ಅಷ್ಟೇ ನೀರು ಹಾಕ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಇದು ಒಂದು 5ರಿಂದ 6 ತಾಸು ಚೆನ್ನಾಗಿ ನೆನಿಬೇಕು. ನೆನೆದಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋದು ತೋರಿಸಿ. ನೋಡಿ, ಈಗ ಇದು 6 ತಾಸು ಚೆನ್ನಾಗಿ ನೆಂದಿದೆ ಅಕ್ಕಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೈಸಾಗಿ ಹಾಕ್ಕೋಬೇಕಿದು, ತರ್ತರಿಯಾಗಿ ಹಾಕ್ಕೋಬಾರ್ದು, ಚೆನ್ನಾಗಿರಲ್ಲ. ಈಗ ಇದನ್ನ ನೈಸಾಗಿ ಮಿಕ್ಸಿಗೆ ಹಾಕ್ಕೊಬರ್ತೀನಿ. ನೋಡಿ, ಈ ಥರ ನೈಸಾಗಿ ರುಬ್ಕೋಬೇಕು. ನೋಡಿ, ಇಷ್ಟೇ. ಇದನ್ನ ಒಂದು ಪಾತ್ರೆಗೆ ತಕ್ಕೊತೀನಿ. ಉಳಿದಿರೋ ಅಕ್ಕಿನೂ ಇದೇ ಥರ ನೈಸಾಗಿ ರುಬ್ಬಿಟ್ಟು ಹಾಕೋತೀನಿ. ಈಗ 2 ರೌಂಡ್ ಆಗಿದೆ. ಈಗ ಇನ್ನೊಂದು ದೊಬ್ಬೆ ಹಾಕ್ತಿದ್ದೀನಿ. ನೋಡಿ, ನೆನೆಸಿಟ್ಟಿರೋ ಅವಲಕ್ಕಿನೂ ಹಾಕ್ಕೊಂಡಿದ್ದೀನಿ. ಇದನ್ನು ಸೇರಿಸಿ ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಬರೋಣ. ನೋಡಿ, ಈಗ ಎಲ್ಲನೂ ಮಿಕ್ಸಿ ಹಾಕ್ಕೊಂಡಾಗಿದೆ. ಥರ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಇದಕ್ಕೆ ಸ್ವಲ್ಪ ಉಪ್ಪು, ಇದು ಇವಾಗಲೇ ನಾನು ಉಪ್ಪು ಹಾಕಿಡ್ತಾ ಇದ್ದೀನಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಹಿಟ್ಟು ಸರಿಯಾಗಿ ಹುದುಗೋದಿಲ್ಲ, ಹಾಗಾಗಿ ಈಗಲೇ ಉಪ್ಪು ಹಾಕಿ ಕಲಸಿ ಇಟ್ಬಿಡ್ತೀನಿ ನಾನು. ನೋಡಿ, ರುಚಿಗೆ ದೋಸೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕಲಸಿ ಇಟ್ಬಿಡ್ತೀನಿ. ಚೆನ್ನಾಗಿ ಕಲಸಿ ಇಟ್ಬಿಡೋಣ ಇದನ್ನು. ಇದು ಓವರ್ ನೈಟ್, ರಾತ್ರಿ ಪೂರ್ತಿ ಇದು ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಈ ಥರ ಚಳಿಗಾಲದಲ್ಲಿ ಉಪ್ಪು ಮೊದಲೇ ಹಾಕಿಡೋದ್ರಿಂದ. ಈ ಥರ ಕಲಸಿ ಚೆನ್ನಾಗಿ ಒಂದು ಪ್ಲೇಟ್ ಹಾಕಿಟ್ಬಿಡೋಣ.
ಈಗ ಇದು ರಾತ್ರಿ ಪೂರ್ತಿ ಹಿಟ್ಟು ನೆನಿಲಿ ಚೆನ್ನಾಗಿ. ಈಗ ನೆನ್ನೆದು ಮಿಕ್ಸಿ ಹಾಕಿರೋ ಹಿಟ್ಟು ಹೇಗಿದೆ ನೋಡೋಣ. ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು ಅಂತ ನೋಡಿ. ಈ ಥರ ಬರಬೇಕು ಹಿಟ್ಟು ಉಬ್ಬಿ, ಹಾಗಾದರೆ ಮಾತ್ರ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಬೆಳ್ಳಗೆ ಬಂದಿದೆ, ನೊರೆ ನೊರೆಯಾಗಿ ಬಂದಿದೆ. ಈ ಥರ ಬಂದ್ರೇ ದೋಸೆ ಹಿಟ್ಟು ದೋಸೆ ಚೆನ್ನಾಗಿ ಬರೋದು. ಇದಕ್ಕೊಂದು ನಾನು ಟಿಪ್ಸ್ ಹೇಳ್ತಾ ಇದ್ದೀನಿ. ಏನು ಅಂದರೆ, ಈಗ ಚಳಿಗಾಲ ಆಗಿರೋದ್ರಿಂದ ಹಿಟ್ಟು ಹುದುಗೋದಿಲ್ಲ ಸರಿಯಾಗಿ. ಹಾಗಾಗಿ ನಾನು ಇದಕ್ಕೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಬಿಟ್ಟು ಚೆನ್ನಾಗಿ ಕಾಯಿಸಿ ಅದ್ರ ಮೇಲೆ ಹಿಟ್ಟಿನ ಪಾತ್ರೆನ ಇಟ್ಟಿದ್ದೆ ನೋಡಿ. ಹಾಗಾಗಿ ಇದು ಇಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇದು ಟಿಪ್ಸ್ ನಿಮಗೆ, ಇದನ್ನು ಫಾಲೋ ಮಾಡಿ. ಚಳಿಗಾಲದಲ್ಲಿ ಹಿಟ್ಟು ಚೆನ್ನಾಗಿ ಹುದುಗುತ್ತೆ. ಬನ್ನಿ ಈಗ ದೋಸೆ ಹಾಕೊಳ್ಳೋಣ. ಬನ್ನಿ ಈಗ ದೋಸೆ ಹಾಕಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಹೆಂಚು ಕಾದಿದೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಈರುಳ್ಳಿ ತಿಕ್ತಾಯಿದ್ದೀನಿ. ನೋಡಿ ತವಾ ಕಾದಿದೆ, ಈಗ ದೋಸೆ ಹಾಕ್ಕೊಳ್ಳೋಣ. ದೋಸೆ ಹಿಟ್ಟಿಗೆ ನಾನು ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ದೋಸೆ ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟೇ ಇಷ್ಟೇ ಸ್ಪ್ರೆಡ್ ಮಾಡಬೇಕಿದು, ದಪ್ಪನೇ ಹಾಕ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬದಲಾಗಿ ನೀವು ತುಪ್ಪನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈ ಹೋಟ್ಲಲ್ಲೆಲ್ಲ ಸೆಟ್ ದೋಸೆ ಅಷ್ಟೊಂದು ಟೇಸ್ಟ್ ಅನಿಸೋದಿಲ್ಲ, ಮನೇಲಿ ಈ ಥರ ರುಚಿಯಾಗಿ ಮಾಡ್ಕೋಬೋದು. ನಾನು ಹೇಳ್ಕೊಟ್ಟಿರೋ ಅಳತೆ ಪ್ರಮಾಣದಲ್ಲಿ ನೀವು ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅದ್ರ ಮೇಲೆ ನಾನು ಕೊತ್ತಂಬರಿ ಮತ್ತು ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ಡೆಕೋರೇಷನ್ ಆಗು ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಕಲರ್ ಅಂತೂ ಫುಲ್ ವೈಟಾಗಿ ಚೆನ್ನಾಗಿ ಬಂದಿದೆ. ಈಗ ಇದನ್ನು ತಿರುಗಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಇದು ಬರ್ತಾಯಿದೆ, ಕಲರ್ ನೋಡ್ತಿದ್ದೀರಲ್ಲ. ಈಗ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಎಣ್ಣೆ ಏನೂ ಬೇಕಾಗೋದಿಲ್ಲ, ಇಷ್ಟೇ. ಲೋ ಫ್ಲೇಮಲ್ಲೇ ಇಟ್ಕೊಂಡು ದೋಸೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ದೋಸೆಗೆ ಇವತ್ತು ನಾನು ಕಾಂಬಿನೇಷನಾಗಿ ಬೀಟ್ರೂಟ್ ಗೊಜ್ಜನ್ನ ಮಾಡಿದ್ದೀನಿ.
ದೋಸೆಗೆ ಅದೇ ಇದು ಅಂತೇನಿಲ್ಲ, ಸಾಂಬಾರಿದ್ರೂ ನಡೆಯುತ್ತೆ, ಅಥವಾ ಆಲೂಗಡ್ಡೆ ಪಲ್ಯ, ಚಟ್ನಿ ಹಂಗಾದರೂ ಹಾಕ್ಕೋಬೋದು, ಅಥವಾ ಈಗ ನಾನು ಮಾಡ್ಕೊಂಡಿರೋ ಥರ ಬೀಟ್ರೂಟ್ ಗೊಜ್ಜಾದರೂ ನಡೆಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬನ್ನಿ ಈಗ ಇನ್ನೊಂದು ಹಾಕಿ ತೋರಿಸ್ತೀನಿ. ಇಷ್ಟೇ ಎಣ್ಣೆ ಹಾಕ್ಕೊಳ್ಳೋಣ. ಮತ್ತು ಕ್ಯಾರೆಟು, ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಬೇಕಾದ್ರೆ ನೀವು ಮೇಲೆ ಬೀಟ್ರೂಟು ಹಾಕ್ಕೋಬೋದು, ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ, ತಿನ್ನೋದಕ್ಕೆ ಟೇಸ್ಟಿಯಾಗೂ ಇರುತ್ತೆ. ಇದು ಆಗಿದೆ, ತಿರುಗಿಸ್ತೀನಿ ಈಗ. ನೋಡಿ ಕಲರ್ ಹೆಂಗೆ ಬಂದಿದೆ ಅಂತ. ಈಗ ಇದು ಆಗಿದೆ, ನೋಡ್ತಿದ್ದೀರಲ್ಲ, ಕಲರ್ಫುಲ್ಲಾಗಿ ಬಿಸಿ ಬಿಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಈಗ ಇದು ರೆಡಿಯಾಗಿದೆ. ದೋಸೆ ಮತ್ತು ಬೀಟ್ರೂಟ್ ಗೊಜ್ಜು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನಾನು. ನೋಡ್ತಿದ್ದೀರಲ್ಲ ಎಷ್ಟು ಸ್ಮೂತಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೋಡಿ ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ ಹಾಗೆಯೇ ಎರಡು ಬೆರಳಲ್ಲೇ ಕಟ್ಟಾಗೋಗುತ್ತೆ ಆರಾಮ್ಸೆ. ಈ ಥರ ಬೀಟ್ರೂಟ್ ಗೊಜ್ಜು ಜೊತೆ ತಿಂತಾಯಿದ್ದರೆ ಆಹಾ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. Thank you.